ಮುತ್ತು
ಅವ್ರ ಮನ್ಯಾಗ ಇಲ್ರಿ,
ಎಲ್ಲಿಗೇನ್ರಿ?
ಊರಾಗ ಹೋಗ್ಯಾರಿ ಅವ್ರು.
ಊರಾಗೇನ್ರಿ? ಮತ್ತು ನಿಮ್ಮ ಮಾವಾರ್ರಿ?
ಮಾವಾರ ಹೊಲಕ್ಕೆ ಹೋಗಿದಾರೆ ಅಣ್ಣ.
ಹೊಲಕ್ಕೆ ಹೋಗ್ಯಾರ್ರಿ?
ಹಾಂ
ಅಲ್ಲಿಂದ ನಡ್ಕೋತ ಬಂದನು, ಸ್ವಲ್ಪ ನೀರಾಡ್ ಸಿಗೈತಿ, ನೀರಾರ ಕೊಡ್ ನಡಿಯವ.
ಹಾಂ, ನಾ ಇಲ್ಲೇ ರೀ, ತೊಗೊಂಬರ್ತೀನಿ ರೀ.
ಹೇ
ತಗೋರಿ ಅಣ್ಣ. ಚಾ ಇಲ್ಲೇನ್ರಿ ಅಣ್ಣ?
ಏ ಚಹಾ ಏನು ಬ್ಯಾಡ್ರಿ, ಆದ್ರೂ ನೀವು ಭಾಳ ಚಂದ ಅದಿರಿ ನೋಡ್ರಿ. 3 ವರ್ಷ ಆತು ನೋಡತ್ನು, ಭಾಳ ಚಂದ. ನಿಮ್ಮನ್ನು ನೋಡ್ರೆ ಒಟ್ಟ ಏನೋ ಅಂತಾರ ರೀ ಮನುಷ್ಯನ್ಯಾಗ.
ಏನು ಮಾತಾಡತ್ತೀರಿ ಅಣ್ಣ ನೀವು?
ನೋಡುವ, ನೀ ಜೋಗ್ಯ ಅನ್ನ, ಬಾವ ಅನ್ನ, ಹಾಟೆ ಅನ್ನ, ಚೊಲ್ಲೆ ಅನ್ನ, ಕಾಲು ಮರ್ಲಿ ನೀ ಮೋತಿ ಮೋತಿ ಬಿಡಿ, ಆದ್ರೆ ಈ ಅನ್ನ ಅನ್ನೋದೊಂದು ಅನ್ನಕ್ಕೆ ಹೋಗ್ಬಾರ್ದು ನೀ.
ಅಂದ್ರೆ ರೀ ಏನು ನಿಮ್ಮ ಮಾತಿನ ಅರ್ಥ? ಹಿಂಗ್ಯಾಕೆ ಮಾತಾಡತ್ತೀರಿ ನೀವು?
ಏನಿಲ್ರಿ, ನೀವು ನನಗೆ ಇಷ್ಟ ಆತ ಏನ.
ಅಣ್ಣ ನೋಡಣ್ಣ, ನಾ ಮದ್ವೆ ಹಾಕ್ಯಾರ ಗಂಡನ ಮನ್ಯಾಗ ಬಾಳೆ ಮಾಡಾಕತ್ತಿದ್ದೇನೆ, ಚಂದಾಗಿ ಮಾತಾಡ್ ನಿನ್ನ. ಆಜು ಬಾಜು ಮಂದಿ ನೋಡ್ರಿ ಏನಂತಾರ. ಬರ್ರಿ ಅಣ್ಣ, ನೀವು ಮೊದಲ ಮನೆ ಬಿಟ್ಟು ಹೊರಗೆ ಹೋಗ್ಬೇಡ್ರಿ. ಇನ್ನೊಂದ್ಸತಿ ನಾ ಇದ್ದಾಗ ಒಟ್ಟ ಮನೆಗೆ ಬರಕ್ಕೆ ಹೋಗ್ಬೇಡ್ರಿ ನೀವು. ಹೋಗ್ರಿ ಅಣ್ಣ.
ಎಲ್ಲ ಇವನು ಈ ಹೆಣ್ಮಗಳನ್ನ ಏನೋ ತಿಳಿದಿನ್ಯ, ಭಾಳ ಕೆಟ್ಟ ಬಿರ್ಸದಲ್ಪ, ಸ್ವಲ್ಪ ಹುಷಾರಿರ್ಬೇಕು ನಾನು.
ನೀವಿನ್ನೂ ಹೊರಗೆ ಹೋಗಿಲ್ಲೇನ್ರಿ ಅಣ್ಣ?
ಇಲ್ರಿ ಹೊಕ್ಕನ್ರಿ.
ಲಕ್ಷ್ಮಿ, ಏನು ಮಾಡತ್ತಿ?
ಹಾಂ ರೀ, ಬರ್ರಿ
ಏ ಮುತ್ತು, ಏನಪ್ಪ ಯಾಕಡೆ ಹೋಗಿದ್ದೆ?
ಯಾಕ್ರಿ ಅಣ್ಣಾರ ಯಾವಾಗ ಬಂದ್ರಿ?
ಏ ಇದ ಬಾಣಿಪ, ತಂಗಿ ನೀರು ಕೊಟ್ಲ, ನೀರು ಕುಡ್ದ್ನ್ಯಾ.
ಹೌದ್ರಿ?
ಹ್ಞೂ, ನಿನ್ನ ಕೇಳತ್ತೀನಿ ನಾನು.
ಏ ಕುಂಡ್ರಲ್ಲ.
ಊರಾಗ ಹೋಗಿದ್ದೆ ಅಂದ್ರೆ. ಏ ಇಲ್ಲ, ನಾ ಬನ್ನಿ ನೀರು ಕುಡ್ದ್ನಿ, ಚಾ ಮಾಡ್ತೀನಂದ್ರೆ ಬ್ಯಾಡನ್ಯ.
ಹಾಂ ಹಾಂ. ಏ ಚಾ ಕುಡಿನ ಕುಂಡ್ರಲ್ಲ.
ಏ ಬೇಡ ಬೇಡ, ನಾ ಕುಡ್ದು ಬಂದನ, ಸುಮ್ಮ ನೀರಾಡ್ ಸಿಗತ್ತೆ ನೀರು ಕುಡ್ದ್ನಿ.
ಹಾಂ. ಏ ಚಾಟ್ ಕುಡಿತಿರಲ್ಲ?
ನಿನ್ಗಾಟ ಭೇಟಿ ಆಗ್ಬೇಕಾಗಿತ್ತು ಆ ಸಂಜೆಗಡೆ, ಆಕ ಊರಾಗ ಕೆಲಸ ಐತ್ಲೆ, ಆ ಕಡೆ ಬಂದ್ಬಿಡಣ.
ಹಾಂ ಹಾಂ. ಏ ಹೋಗೋಣ್ರ ಮಾರ.
ಹಾಂ, ಅಲ್ಲೇ ಸಿಗ್ತನಾ ಬಾ.
ನಾನಾ ನೀನು ಎರಡು ದೋಸ್ತಿ ಒಟ್ಟ ಏನೋ ಕೆಲಸ ಅಲ್ಲ, ಅದನ್ನ ಮುಗಿಸೋಣ ಅದನ್ನ.
ನಂದೊಂದಿಟ್ಟು ಕೆಲಸ ಐತೆ ಅಲ್ಲಿ, ರಾಮ್ ಮಾಡಿ ಕೇಳ್ತಾನ, ನಾ ಹೋಗ್ತೀನಿ.
ಆಯ್ತಾಯ್ತು ತಗೋರಿ ಹಂಗಾರೆ, ಹೋಗಿ ಬರ್ರಿ.
ರೀ, ಕುಂದ್ರಿ, ನೀರು ತೊಗೊಂಬರ್ತೀನಿ.
ನೀರು ತೊಗೊಂಬಾಸ ಪಟ್ನ.
ಹಾಂ ರೀ,
ಏನು ಬಿಸಿಲಪ್ಪ ಅವನವನ, ಛೇ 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 ಛೇ, ಏನು ಹೊರಗೆ ಅಡ್ಡಾಡ್ದಂಗೆ ಆಗೈತಿ ಅವ್ರ.
ತಗೋರಿ.
ರೀ ರೀ.
ಹಾಂ, ಯಾಕ?
ಈಗ ಅಣ್ಣ ಬಂದಿದ್ದಲ್ರಿ?
ಹಾಂ, ಬಂದಿತ್ಲ.
ಅವ ಹೆಂಗ್ರಿ?
ಏ ದೇವ್ರಂತ ಮನುಷ್ಯ. ಯಾಕ?
ಕೇಳಿದ್ನಲ್ರಿ, ಅವ ಎಷ್ಟು ದಿನದಿಂದ ಗೊತ್ತ್ರಿ ನಿಮ್ಗೆ?
ಏನು ಸಣ್ಣಾಗಿರ್ತದಿಂದ ಅವ ನನ್ನ ದೋಸ್ತಿ ಭಾಳ.
ಹೌದಾ ರೀ, ನಿಮ್ಗೊಂದು ಮಾತು ಹೇಳ್ತೀನಿ ಕೇಳಿಸ್ಕೊರಿ. ನೀವು ಮಾವರು ಮನ್ಯಾಗಿಲ್ದಾಗ ಈ ಮನೆಗೆ ಯಾರು ಗಂಡ್ಮಕ್ಳು ಬರೋಂಗಿಲ್ಲ. ನೀವು ಅಷ್ಟೇ ಸಲಿಗೆ ಕೊಡಕ್ಕೆ ಹೋಗ್ಬೇಡ್ರಿ. ಎಷ್ಟಿದ್ರು ಹೊರಗಿನ ಹೊರಗೆ, ಹೊಸಲು ದಾಟಿ ಹೊರಗೆ ಇರ್ಬೇಕ್ರಿ. ಯಾವ್ದೋ ವ್ಯವಹಾರ ಇದ್ರು ನೀವು ಮನೆ ಮಠ ಎಲ್ಲ ಯಾರನ್ನೂ ಬಿಟ್ಕೊಳಕ್ಕೆ ಹೋಗ್ಬೇಡ್ರಿ ನೋಡ್ರಿ.
ಯಾಕ, ಏನಾತ?
ನಾನು ನಿಮ್ಗೆ ಹೇಳಾಕತ್ತೀನಿ ಅಷ್ಟೇ ತಿಳ್ಕೊರಿ. ಯಾಕೆ ಏನಾತ ಎಂತ ಏನಾತ ನಾನು ಕೇಳಕ್ಕೆ ಹೋಗ್ಬೇಡ್ರಿ ನೀವು. ಆಮೇಲೆ ಮತ್ತು ಈಗ ನಾನು ನಿಮ್ಗೆ ಕಿವಿಗೆ ಒಂದು ಮಾತು ಹಾಕತ್ತೀನಿ, ಇನ್ನೊಂದು ಸ್ವಲ್ಪ ದಿನ ಬಿಟ್ಟು ಹಂಗೆ ಹಿಂಗೆ ಅಂತ ಕರೆ ನನ್ನ ಮೇಲೆ ಏನಾರ ಗುಬ್ಬಿ ಕುಣ್ಸ ನಾನು ಬಿಡಂಗಿಲ್ಲ ರೀ ಯಾರನ್ನೂ.
ಏನಾರ ಆತ ಹೇಳ, ಏನಾತ, ಹಂಗ್ಯಾಕೆ ಮಾಡತ್ತಿ?
ಅದು ಏನಾರ ಆಗಲಿ ಬಿಡಲಿ, ನಾನು ನಿಮ್ಗೆ ಈ ಮಾತು ಹೇಳತ್ತೀನಿ, ತಲೆಯಾಗಿರ್ಲಿ. ಯಾರನ್ನೂ ಮನೆ ಸನಿ ಇಟ್ಕೊಳಕ್ಕೆ ಹೋಗ್ಬೇಡ್ರಿ. ನಿಮ್ಮ ವ್ಯವಹಾರ ಏನೈತಿಲ್ಲ ಹೊಸಲು ದಾಟಿ ಹೊರಗೆ ಏನು ಬೇಕಾದ್ ಮಾಡ್ಕೋರಿ, ನಾ ಏನೂ ಕೇಳಂಗಿಲ್ಲ. ಮನೆ ಮಟ್ಟ ಯಾವುದು ಗಂಡ್ಮಕ್ಳು ಬರಂಗಿಲ್ಲ ರೀ.
ಅಲ್ಲ, ನನ್ನ ದೋಸ್ತ ಅವ ಬಡ್ಡಿಂದ ಅವ ನನ್ನ ಕುಡಿಯರ್ತು ಮತ್ತು ಮನೆ ದೋಸ್ತಗಳು ಬರ್ದ ಹೆಂಗ?
ನೀವು ಯಾರ ದೋಸ್ತಿ ನನಗೆ ಗೊತ್ತಿಲ್ಲ. ಈಗ ಬಂದಿದ್ದಲ್ಲ ಅಣ್ಣ, ಆ ಅಣ್ಣನ ದೋಸ್ತಿ ಬಿಟ್ಟು ಬಿಡ್ರಿ ರೀ. ಆ ಅಣ್ಣ ಸರಿ ಇಲ್ಲ, ಅವ್ನ ಹಾವ ಭಾವ ನಡವಳಿಕೆ ಒಂದೀಟು ನಂಗೆ ಹಿಡ್ಸಂಗಿಲ್ಲ ರೀ. ಅವ್ನು ಒಟ್ಟೆ ಈ ಮನೆಗೆ ಬರಕ್ಕೆ ಹೋಗ್ಬೇಡ ಅಂತ ಹೇಳ್ಬಿಡ್ರಿ.
ನೀನು ಮನುಷ್ಯ ಅದು ಏನದೆ? ನನ್ನ ದೋಸ್ತನ ಬಗ್ಗೆ ನೀನು ನಮ್ಮಿ ಹೆಂಗೆ ಮಾತಾಡಕ್ಕೆ ಹೋಗ್ಬೇಡ.
ನಾ ಏನು ಮಾತಾಡತ್ತೇನ್ರಿ? ಯಾಕೆ ಹಿಂಗೆ ಯಾಕೆ ಅನ್ನತ್ತೀರಿ ನೀವು?
ಅಲ್ಲ, ಬಡ್ಡಿಂದ ಅವ ನನ್ನ ಕೂಡಿ ಬೆಳೆದ್ದು, ಅವ ಹೆಂಗದ ಅನ್ನೋದು ನನಗೆ ಗೊತ್ತೈತೆ. ದೇವ್ರಂತ ಮನುಷ್ಯ ಅವ. ಅವನ ಬಗ್ಗೆ ನೀ ಅದನ್ನ ಇದನ್ನ ಸುಳ್ಳ ತಪ್ಪು ತಪ್ಪು ಏನಾರ ಹೊರಿಸಿ ನನಗೆ ಅವಂಗ ನನಗೆ ದೋಸ್ತಿ ಕೆಡಿಸ್ಬೇಡ ನೀ.
ರೀ, ನಾನು ನಿಮ್ದು ದೋಸ್ತಿ ಕೆಡ್ಸಾಕತ್ತಿಲ್ಲ, ನಾ ಇರೋ ಸಂಗತಿನ ಹೇಳಾಕತ್ತೀನಿ. ಖರೆ ಏನಾರ ಒಟ್ಟ ನಂಬಂಗಿಲ್ಲಲ್ರಿ ನೀವು. ಬರೀ ಸುಳ್ಳು ನಂಬದಷ್ಟ ನೀವು, ಖರೆ ಒಟ್ಟ ನಂಬಂಗಿಲ್ಲ ಬಿಡ್ರಿ.
ನೀ ಖರೆ ಹೇಳ್ತಿರ್ಬೇಕ, ಬಟ್ ಬ್ಯಾರೆ ಯಾರ್ದೋ ಹೇಳಿದ್ರೆ ನಂಬ್ತೀನಿ. ಅವನ ಬಗ್ಗೆ ಹೇಳತ್ತಿಲ್ಲ, ನನಗೆ ಅದು ಸರಿ ಬರತ್ತಿಲ್ಲ ನೋಡ.
ನಾ ಇಷ್ಟು ದಿನ ನಿಮ್ಗೆ ಹಂಗೆ ಮಾಡಬೇಡ್ರಿ ಹಿಂಗೆ ಮಾಡಬೇಡ್ರಿ ಅಲ್ಲಿ ಹೋಗ್ಬೇಡ್ರಿ ಅಂತ ಏನಾರು ಹೇಳಿನೇನ್ರಿ? ಇವತ್ತು ನಾ ಈ ಮಾತು ಹೇಳತ್ತ ನನ್ನ ಅಂದ್ರೆ ಅದು ಯಾಕೆ ಅನ್ನೋದನ್ನ ವಿಚಾರ ಮಾಡ್ರಿ ಸ್ವಲ್ಪ.
ನೀ ಏನು ಹೇಳು ನಾನು ನಂಬಂಗಿಲ್ಲ. ನನ್ನ ದೋಸ್ತ್ ಹೆಂಗದಾನ ಅನ್ನೋದ ನನಗೆ ಗೊತ್ತೈತೆ. ಆ ದೋಸ್ತನ ಸಲುವಾಗಿ ನಾ ಜೀವ ಕೊಡೋಕ್ಕೂ ರೆಡಿ ಅದನ, ಆದ್ರೆ ನಿನ್ನ ಮಾತು ನಾನು ನಂಬೋದಿಲ್ಲ.
ಹಾಂ, ದೋಸ್ತಿ ಇಲ್ರಿ, ನೀವು ದೋಸ್ತಿನ ನಂಬ್ರಿ. ತಾಳಿ ಕಟ್ಕೊಂಬಂದು ಹೆಂಡತಿನ ಒಟ್ಟ ನಂಬಕ್ಕೆ ಹೋಗ್ಬೇಡ್ರಿ. ಒಂದ್ಸತಿ ನಿಮ್ಗೆ ಕಣ್ಣಾರ ಸತ್ಯ ದರ್ಶನ ಆಕತ್ತಲ್ಲ, ಅವಾಗ ಗೊತ್ತಾಕೈತ್ರಿ.
ನೀ ಈಗ ಬಂದ 3 ವರ್ಷ ಆತ, ಅವನು ನನ್ನ ಜೋಡಿ ಇದ್ದ 20 ವರ್ಷ ಆತ. ಅವನ ಗುಣ ಹೆಂಗ, ಅವ ಎಂಥವದ ಅನ್ನೋದು ನನಗೆ ಗೊತ್ತೈತೆ. ನೀ ಏನೂ ಭಾಳ ಮಾತಾಡೋಕೆ ಬೇಡ.
ನಾನು ಭಾಳ ಮಾತಾಡತ್ತಿಲ್ರಿ, ನಾ ಇರೋದನ್ನ ಹೇಳಕತ್ತೀನಿ ಅಂತ ಹೇಳಿ ಅರ್ಥ ಆಕತ್ತಿಲ್ರಿ ನಿಮಗೆ?
ಇರೋದೇನು ಹೇಳ್ತಿ ನೀ? ಯಾರ ಬಗ್ಗೆ ಹೇಳ, ಅವನ ಬಗ್ಗೆ ಹೇಳಿದ ನಿನ್ನ ಕಡ್ದು ಕತ್ತರಿಸಿ ಹಾಕಿಬಿಡ್ತಾನೆ ಮತ್ತೆ. ಸುಳ್ಳ ನನ್ನ ತಲೆ ಕೆಡಿಸ್ಬೇಡ.
ರೀ, ನೀವು ಕತ್ತರಿಸ್ರಿ ಬಿಡ್ರಿ, ನಾನು ಹೇಳತ್ತಿಲ್ಲ. ಆ ಮನುಷ್ಯ ನಮ್ಮ ಮನೆಗೆ ಬರೋದು ಬೇಕಾಗಿಲ್ಲ, ಬೇಕಾಗಿಲ್ಲ, ಬೇಕಾಗಿಲ್ಲ.
ತಪ್ಪು ಇನ್ನೊಮ್ಮೆ ಅವನ ಬಗ್ಗೆ ಏನಾರ ಮಾತಾಡಿದೆ ಅಂದ್ರೆ ಇದ ಲಾಸ್ಟ ನಿನಗೆ. ಮನ್ಯಾಗ ಒಂದು ಕ್ಷಣನೂ ಇರೋವಂಗಿಲ್ಲ ನೋಡು ಅವನ ಬಗ್ಗೆ ಏನಾರ ಮಾತಾಡಿದೆ ಅಂದ್ರೆ. ನಡಿಯ. ಇಂಥ ಹೆಂಗಸರು ಬಂದ ಇಡೀ ದೋಸ್ತಿನೂ ಕೆಡಿಸ್ತಾರೋ, ಇಡೀ ನಮ್ಮ ಮನಿತನೂ ಕೆಡಿಸ್ತಾವು.
ಏ ಬಾ, ನನ್ನ ಸೊಸಿ ಬಂದು ಎಲ್ಲಿ ಹೋಗೈತಿ? ಏ ತಂಗಿ,
ಹಾಂ ರೀ ಮಾಮಾರ.
ಎಲ್ಲಿ ಹೋಗಿದ್ದೆ ಅವನೇ?
ಇಲ್ರಿ, ಎಲ್ಲ ಒಳಗಿದ್ದೀವಿ.
ಹಾಂ, ಸ್ವಲ್ಪ ನೀರು ಕುಡಿ ಬಾ.
ಹಾಂ ರೀ, ತೊಗೊಂಬಂದೆ.
ಆಹಾ ಸದ್ಗುರುನಾಥ. ಎಲ್ಲಿ ಬಾ ಮುತ್ಯ?
ಹೊರಗೆ ಹೋದ್ರಿ ಈಗ. ಮಾಮಾರ
ಹೋಯ್,
ಮಾವಾರ, ಅದ್ರಿ ನಿಮ್ಮೊಂದು ಒಂದು ವಿಷಯ ಹೇಳ್ಬೇಕಾಗಿತ್ರಿ.
ಏನಾತವ? ಹೋಗ, ಅದನ್ನ ಚರ್ಗಿಟ್ ಬರ್ ಹೋಗಿ. ಹಂಗ್ಯಾಕೆ ಬಾಯ್?
ಅದ್ರಿ ಮಾವ, ಇಲ್ಲಿ ಮನೆ ಎದುರುಗಡೆ ಒಬ್ರು ಅಣ್ಣಾರ್ ಅದಾರಲ್ರಿ, ಅವರು ಆಗಲೇ ನೀವು ಮತ್ತು ಅವರು ಮನ್ಯಾಗಿಲ್ದಾಗ ಮನೆ ಒಳಗೆ ಬಂದಿದ್ರಿ. ಅಲ್ಲಿ ಬಾಂಡೆ ತಿಕ್ಕುವಾಗ್ನು ಯಾಕೆ ಕಾಡಿಸ್ತಿರ್ತಾರೆ. ಅವ್ರು ನೋಡೋ ದೃಷ್ಟಿ ಒಂದೀಟು ಚಲೋನೇ ಇಲ್ಲ. ಅದನ್ನು ಇವ್ರ ಮುಂದೆ ಹೇಳಿದ್ರ ಅವ್ರ ದೋಸ್ತಿ ಬಿಟ್ಬಿಡಂತ ಏಕಾರ ಹೇಳಿರ, ನನಗೆ ಹೊಡೆದು ಹೋದ್ರಿ ಅವ್ರು.
ಯಾವ ಸಿದ್ಯಾ? ಹಾಂ, ಯಾವತ್ತು ನಾವು ಇದ್ದಾಗ ಬರ್ತಿರ್ತಾನಲ್ಲ, ತಂಗಿ ತಂಗಿ ಅಂತೇಳಿ ಮಾತಾಡ್ತಾನೆ.
ಇವಾಗ್ಲೂ ಹಂಗೆ ಬಂದ್ರಿ. ನಿಮ್ಮ ಮಾವಾರೆಲ್ಲ ಹೋಗ್ಯಾರು, ಮುತ್ತು ಎಲ್ಲ ಹೋಗ್ಯಾನ ಅಂತ ಕೇಳಿದ್ರಿ. ಅವ್ರು ಹೊರಗೆ ಹೊಲಕ್ಕೆ ಹೋಗ್ಯಾರು, ಹೊರಗೆ ಹೋಗ್ಯಾರ ಅಂತ ನಾ ಹೇಳಿದೆ ರೀ. ದಡ ದಡ ಒಮ್ಮಿಗ್ಲೆ ಒಳಗೆ ಬಂದು ನೀರು ಕೇಳಿದ್ರು, ನೀರು ಕೊಟ್ಟೆ. ಹಂಗೆ ಅನ್ನಾರಾಗ 3 ವರ್ಷದಿಂದ ನೋಡತ್ತೀನಿ, ನೀ ಅಂದ್ರೆ ಭಾಳ ಇಷ್ಟ, ಹಂಗೆ ಹಿಂಗೆ ಅಂದ್ರಿ ಮಾಮ. ಅದನ್ನ ನಿಮ್ಮ ಮಗನ ಮುಂದೆ ಹೇಳ್ಯಾರ, ನನಗೆ ಎತ್ಕೆತ್ತರ ಮಾತಾಡ್ಕ್ಯಾರ, ನನ್ನ ದೋಸ್ತಿ ಕೆಡಿಸ್ತೀನಿ ಅಂತ ಕ್ಯಾರ ನನಗೆ ಹೊಡೆದು ಹೋದ್ರಿ.
ಮೇಲೆ ನಾನು ಬೋಸಡಿಕೆ ಮೇಲೆ ನಾನು ಮುತ್ಯ.
ಹೊರಗೆ ಹೋದ್ರಿ.
ಹಾಂ, ಎರಡು ದಿವಸ ತಂಗಿ ಅದು
ಭಾಳ ದಿನ ಆದ್ರಿ ಮಾಮ. ನಾ ಅಲ್ಲಿ ಬಾಂಡೆ ತಿಕ್ಕಾಕತ್ತಿ ಹೋದ್ನಿ ಅನ್ಕೋರಿ, ಅಲ್ಲಿ ಹೊರಗತ್ತಿ ಹೋಗುವಾಗ ಕಸ ಹೊಡ್ಯಾಕ ಹೋದಾಗ ಸುಮ್ಮ ನೋಡ್ತಿರ್ತಿದ್ರಿ ಎತ್ತಾಗ ಎತ್ತರ ಒಂಥರ ಕೆಟ್ಟ ದೃಷ್ಟಿಯಿಂದ ನೋಡ್ತಿದ್ದೆ. ಅದೇನು ಹಂಗೆ ಬೇಡ ಅಂತ ಕರೆ ನಾನು ಲಕ್ಷ್ಯ ಕೊಟ್ಟಿರ್ಕಿಲ್ರಿ. ಆದ್ರೆ ಇವತ್ತು ಮನೆ ಒಳಗೆ ಬಂದ್ಕರ ನೀ ಅಂದ್ರೆ ನನಗೆ ಭಾಳ ಇಷ್ಟ, ಹಂಗೆ ಹಿಂಗೆ ಅಂತ ಕರ.
ಕಪ್ಕೊಂಡ್ರು. ನೀ ಅಂಜಾಕ ಹೋಗ್ಬೇಡ, ನೀನು ತಲೆ ಕೆಡ್ಸೋಬೇಡ ತಂಗಿ. ಈಗಿನ ಕಾಲದಾಗ ಸಾಕ್ಷಿ ಬಿಡ್ತೈತಿ ಜನ, ಹಂಗೆ ಮಾಡ್ಯಾನ ಹಿಂಗೆ ಮಾಡ್ಯಾನ ಅಂತ ಹೇಳ್ರಿ ಯಾರೂ ನಂಬಂಗಿಲ್ಲ. ನಿನ್ನ ಗಂಡ ನಂಬಲಿಲ್ಲ, ನಿನ್ನ ಮುಂದಿನವ್ರು ಏನು ನಂಬ್ತಾರೋ?
ಈಗ ನಾ ಏನು ಮಾಡಲಿ?
ಏನು ಮಾಡಂಗಿಲ್ಲ, ನಾ ಹೇಳ್ದಂಗೆ ಮಾಡ. ಹಿಂಗೆ ಅಳ್ಕೋತ ಕೂತ್ ಹಿಟ್ಸಿಗಂಡ ಮಕ್ಕಳ ತಂದು ಕಿತ್ತೂರು ಚೆನ್ನಮ್ಮ ಹುಟ್ಟಿದ ನಾಡಿದ ಆಟಕ ಇಟ್ಕೊಳ್ತಾರೋ? ಹಾಂ, ಇಂಥವು ಇರ್ತಾವ, ಹದ್ದುಗಳು ಅವು ಇರ್ತಾವ. ಅವನು ಏನು ಮಾಡೋದು ಗೊತ್ತೇನ ನಿನಗೆ? ಅವ ಇದನ್ನು ಮಾಡತ್ತಿದ್ದ ಕರೇನ, ನೋಡುದು ಮಾಡುದು ನಗುದು ಕರೆ ಮಾಡದಂದ.
ಹ್ಞೂ ರೀ.
ನೀ ಯಾಕೆ ಹೇಳ್ತಿ? ನಾ ಅದನ್ನ ಲೇಪಾನೆ, ನಿನ್ನ ಮಾವ ಅದನ್ನೇ ಅಂತ ಇನ್ನ ಜೀವ ಅದನ್ನ. ಅವ ಬೋಸಡಿಗೆ ನಿನ್ನ ಗಂಡ ಏನಾರು ಹೋಗಲಕ್ಕವ, ನಾ ಅದನ್ನೇ, ನಾ ಜೀವ ಅದನ್ನೇ.
ಅಂದ್ರೆ ಇವ್ರು ಒಟ್ಟ ನಂಗೆ ನಂಬಾಕತ್ತಿಲ್ರಿ. ಅವನ ಬಗ್ಗೆ ಹೇಳಿರಿ ನನ್ಗೆ ಬೈ ನನ್ಗೆ ಏನಾರ ಅಂದು ಹೋಗ್ಬಿಟ್ರಿ.
ಸುಮ್ಮನೆ ಅವ ಹೆಂಗೆ ಮಗ ಕುತಂತ್ರದಿಂದ ನಾವು ಇಲ್ದಾಗ ಬಂದು ನಿನ್ನ ಕಾಡಿದಲ್ಲ, ಹಂಗೆ ನಾವು ಕುತಂತ್ರದಿಂದನ ಮಾಡ್ಬೇಕು. ಮುಳ್ಳ ಮುಳ್ಳಿಂದ ತೆಗಿಬೇಕು ತಂಗಿ. ನಾವು ಮುಳ್ಳು ಚುಚ್ಚಿ ಬಳಕ ಕೊಡ್ಲಿಲ್ಲ ಹಡ್ಡಬಾರ್ದು ಅದನ್ನ.
ಈಗ ಹೆಂಗೆ ಮಾಡೋಣ ಅಂತೀರಿ?
ಏನು ದೊಡ್ಡ ಹುಚ್ಚಿದೇನ? ಅದಕ್ಕೊಂದು ಮಜಾ ಹೇಳ್ತೇನೆ ನಿನಗೆ. ನೀ ಬಾಂಡೆ ಬಳಕ ಹೋಗಿಲ್ಲ, ಅಲ್ಲಿ ಅವ್ನ ಅಕ್ಕಿ ಇರತಾನ.
ಹಾಂ. ಹ್ಞೂ ರೀ, ಬರ್ತಾನ.
ಈಗ ಅನ್ಕ ಅವ ಬಂದು ಮಾತಾಡಿಗ್ಯಾನ, ಹಿಡಿದು ಸೊಬರಿ ನಗುದಟ್ಟ ಮಾಡ್ತಿದ್ದೆ.
ಹ್ಞೂ ರೀ.
ಮತ್ತೆ ನಿನ್ನ ಬಂದು ನಾವು ಕಾಡಕ್ಕೆ ನೋಡ್ತಾನೆ, ನಿನ್ನ ಜೋಡಿ ಮಾತಾಡ್ತಾನ ನಾವು. ಏನು ಮಾಡಬೇಡ, ವಿಡಿಯೋ ಮೋಡ್ದೊಳಗೆ ಹೋಗ, ನಾನು ಮೊಬೈಲ್ ಕೊಡ್ತೇನೆ ನಿನಗೆ.
ಹಾಂ.
ಎಲ್ಲರೂ ನೀ ಕರೆಕ್ಟ್ ನಿಂದು ಏನು ಜಾಗ ಐತ್ಲ, ನೀ ಕುಂಡ್ರು ಜಾಗ, ಆ ಜಾಗ ಬರುವಂಗೆ ಪರ್ಫೆಕ್ಟ್ ಅದನ್ನು ನಿನ್ನ ಮೊಬೈಲ್ ಮೊದಲು ಇಟ್ಕೋ. ಇಟ್ಕೊಂಡು ಮೊಬೈಲ್ ನೋಡು, ನೋಡಿದ ನಂತರ ನೀನು ಬಾಂಡೆ ಬೆಳಗ್ಗೆ ಹಾಕ್ಕೊಂಡ್ರೆ ಬರಲಿ ಮಗ. ವಿಡಿಯೋ ಚಾಲು ಮಾಡಿಬಿಡ್ನಿ, ಬರಲಿ. ಆ ರೆಕಾರ್ಡಿಂಗ್ ಆತು, ಅದ್ರ ನಂತರ ಒಬ್ಬೊಬ್ಬಕಿನ ಸೀಳ್ಬಿಡ್ತಾನೆ. ಸಾಕ್ಷಿ ಬೇಕವ, ಕರೆ ಮಂದಿ ಕಾಲಿಲ್ಲಿಗೆ ಕಾಗದ ಮಾತಾಡ್ತೈತಿ ಕೋರ್ಟ್ನ್ಯಾಗ ಸುದೇಕ.
ಆತ್ರಿ ಮಾಮಾರ, ನೀವು ಹೇಳಿದಂಗೆ ಮಾಡ್ತೀನಿ ರೀ. ನಾನಲ್ಲೇ ವಿಡಿಯೋ ಆನ್ ಮಾಡಿರ್ತೀನಿ ರೀ ಅವಾಗ.
ನೀ ಅಂಜಾತಿ ಯಾಕೆ?
ಅಂದ್ರಿ ಮತ್ತೇನಾರ ಕಾಣಿಸ್ಗಿದ್ದಾನ, ನಾ ಏನಾರ ಮಾಡಕ್ಕೆ ಹೋಗ್ಲಿ ಇವ್ರು ಏನಾರ ತಪ್ಪು ಅಪಾರ್ಥ ಮಾಡ್ಕೊಂಗಿದ್ದಾರಂತ್ರಿ.
ನೀ ಸೊಸಿ ಅಲ್ವಾ, ನನ್ನ ಮಗಳದಿ. ನನ್ನ ಮಗಳಕ್ಕಿಂತ ಹೆಚ್ಚು ನನಗೆ ಹೆಣ್ಮಕ್ಳೇ ಇಲ್ಲ. ಇರಾಮ ಒಬ್ಬ ಗಂಡ ಮಗ, ನೀ ಒಂದು ಮಗಳ, ಒಂದು ಮಗ, ಎರಡದಾವ ನನಗೆ. ಕಡ್ದು ಹೋಗ್ತಿರೋ ಹೋಗ್ಬೇಕಿನ, ಚಿಂತೆ ಮಾಡಕ್ಕೆ ಹೋಗ್ಬೇಡ ನೀ. ಸುಮ್ಮ ಅದನ್ನ ನಾ ಹೇಳ್ದಟ್ಟು ಮಾಡೋ ಟ್ರಿಕ್ಸ್. ಆ ಬೋಸಡಿ ಮಗ ಇಂದ ಬಂದಾನ ಅಂದ್ಬಳಕ ಮತ್ತಿನ್ ಕಾಡಕ್ಕೆ ನೋಡವ ಅವ. ನೀ ಹಂಚಕ್ಕೆ ಹೋಗ್ಬೇಡ, ನಾ ಇರೋ ಮಟ್ಟ ಹಂಚ್ಬೇಡ. ಹೋಗಿ ಹೋಗಿ, ನಿನ್ನ ಕೆಲಸ ನೀನು ನೋಡ್ಕೋ ಹೋಗು.
ಹಾಂ ರೀ ಮಾ.
ಅಲ್ಲಿ ಮೊಬೈಲ್ ಐತೆ ನೋಡಿ ಒಳಗೆ ನಂದು, ಅಲ್ಲಿ ದೇವ್ರ ಕುಳಿತೈತೆ ನೋಡು. ನೀ ಹೋಗು, ಅಲ್ಲಿ ಅಂಕ ಒಬ್ಬಕ್ಕೆ ಇರ್ತೀಯಲ್ಲೋ.
ಹಾಂ ರೀ.
ಈಗ ಎಲ್ಲರೂ ಬಾಂಡೆ ತಿಕ್ಕೊಂಡು ಬಂದಿರ್ತಾರೆ ಹೆಂಗೆ ಸರ, ನೀ ಬಾಂಡೆ ತಿಕ್ಕೊಂಡು ನೋವು ಮಾಡಿ ಹೋಗ, ನೋವು ಮಾಡಿ ಹೋಗು. ಕರೆಕ್ಟ್ ಅದನ್ನ ವಿಡಿಯೋ ಇಡ, ಇಟ್ಟು ಬಳಕಾದ್ರೆ ಮಜಾ ಹೇಳ್ತೇನೆ ನನಗೆ ಹಿಂದಿಡಿಸಿ. ಅಂಜಬಾರ್ದ, ಮುಳ್ಳು ಮುಳ್ಳೇ ತೆಗೆದು ಬಿಡ್ಬೇಕ.
ಹಾಂ
ಮುಳ್ಳು ಮುಳ್ಳಿಲೆ ಹೋಗೋದು ಕೊಡ್ಲಿಲ್ಲ ಹೆಚ್ಚರ ಹೆಂಗೆ ಅವ. ಅವ ನಿನ್ನ ಗಂಡ, ಅವ ಚಡ್ಡಿ ದೋಸ್ತಿ ಮಕ್ಕಳು, ಅವ್ರ ಬೋಸ್ಡಿ ಮಕ್ಕಳು ಇಬ್ಬರು. ಅಣ್ಣ ನಾವು ನಂಬಿಲ್ಲ ಅವ. ದೋಸ್ತ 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 ಸಾಯ್ತಾನವ. ಅವನು ತಲೆ ಕೆಡಿಸ್ಕೊಬೇಡ ನೀ. ನಾ ಹೇಳಿ ಟ್ರಿಕ್ಸ್ ಮಾಡ. ಹಾಂ, ಮುಂದಿನ ನಾ ನೋಡ್ತಾನೆ.
ಆಯ್ತು ರೀ ಮಾಮ, ನೀವು ಹೇಳಿದಂಗೆ ಮಾಡ್ತೀನಿ ರೀ.
ಆಕೆನ ಇಲ್ಲೋಲೆ ಗಿಡ ಕಟ್ಟಿ ಹೊಡಿತಾನಕೇನ. ಇನ್ನೊಬ್ರು ಹೆಂಡ್ರನಲ್ಲ, ಇನ್ನೊಬ್ರನ್ನ ಹೆಂಡ್ತಿನಲ್ಲ, ಹೆಣ್ಣು ಕುಲಾನ ನೋಡಿರ್ಬಾರ್ದು ಅವ. ಹಂಗೆ ಮಾಡಿಬಿಡ್ತಾನೆ. ನೀ ಹಂಚಾಕ್ ಹೋಗ್ಬೇಡ, ಅಂಥದಕ್ಕೆಲ್ಲ ಹಂಚಬಾರ್ದು. ಹೋಗು, ನಾವು ಹೊಲ್ಗೆ ಹೋಗಿ ಬರ್ತಾನೆ ಬಾ.
ಹಾಂ ರೀ.
ಅಣ್ಣ, ನಿಮ್ಗೆ ಒಂದ್ ಸ್ವಲ್ಪ ತಿಳಿತಿದ್ದಿಲ್ರಿ?
ನೀ ಒಟ್ಟ ನನಗೆ ಅನ್ನ ಅನ್ಬೇಡ. ನೀ ಅನ್ನ ಅನ್ನೋದು ನನಗೆ ಸಹಿಸಕ್ಕಾಗೋಲ್ಲ. ನಿನಗೆ ಅವಾಗ ಹೇಳಿನ, ಕಾಲು ಮರಿಲೆ ಬಿಡಿನಿ. ನಿನ್ನ ಬಾಯಾಗ ಎಷ್ಟು ಬೇಗಳದಾವಲ್ಲ ಎಲ್ಲ ಬೇಗಳಾನು ಬೇ, ಆದ್ರ ಅನ್ನ ಒಂದು ಅನ್ನಕ್ಕೆ ಹೋಗ್ಬೇಡ.
ನೋಡ್ರಿ ಅಣ್ಣ, ನಿಮ್ ಕೈ ಮುಗಿತೇನಿ, ಹಿಂಗ್ ನನ್ಗ ಕಾಡ್ಸಕ್ ಹೋಗ್ಬೇಡ್ರಿ. ನಿಮ್ಗೆ ಒಂದ್ಸತಿ ಹೇಳಿದ ಅರ್ಥ ಆಗಂಗಿಲ್ಲೇನ್ರಿ? ಏನಂತಾರಿ ಆಜು ಬಾಜು ಮಂದಿ, ಎದ್ರು ಬಿದ್ರು ನಾವು ಮಕ ನೋಡ್ಯಾರ, ನೀವು ಮಕ ಕೆಡ್ಸ್ಕೊಳಕ್ ಹೋಗ್ಬೇಡ್ರಿ. ನಿಮ್ ಕೈ ಮುಗಿತೇನ್ರಿ, ನಿಮ್ ಪಾಡಿ ನೀವು ಇದ್ ಬಿಡ್ರಿ ಅಣ್ಣ.
ನನ್ನ ಕೈಲೇ ಸುಮ್ಮ ಇರಾಕ ಆಗೋದಿಲ್ಲ. ನಿನ್ನ ನೋಡಿ ನನ್ನ ತಲೆನ ಕೆಟ್ಟೈತೆ. 3 ವರ್ಷ ಆತು, ಇವತ್ತು ಹೇಳ್ಬೇಕು ನಾಳೆ ಹೇಳ್ಬೇಕಂತ ಹೇಳಿ ಅವಾಗಿಂದ ಕಾಯತನ.
ಚಿದನ ಸುಮ್ ಇದ್ ಬಿಡ, ನಾನು ನಿಂಗೆ ಹೇಳಿದ ಅರ್ಥ ಆಗಲ್ಲ ನಿನಗ?
ನಾ ಹೇಳ್ದ ಅರ್ಥ ಆಗೋಲ್ತ ನಿನಗ?
ಅಣ್ಣ, ಇದ ಫಸ್ಟ್ ಲಾಸ್ಟ್ ನಿನಗ. ಇನ್ನೊಂದ್ಸತಿ ನನ್ನ ಸವಾಸಕ್ಕೆ ಬರಕ್ ಹೋಗ್ಬೇಡ.
ನನ್ನ ಕಪಾಳಿಗೆ ಬಿಡ್ತಿ ಬಿಡಿ. ಈಗ ಈ ಕಪಾಳ ಮ್ಯಾಗ ಬಳ ಮೂಡಿದಾವ. ಮುಂದೊಂದ್ ದಿನ ಈ ಕಪಾಳ ಮ್ಯಾಗ ನಿನ್ನ ಲಿಪ್ಸ್ಟಿಕ್ ಮೂಡ್ಸ್ಕೋದ್ರ ಅಲ್ಲ ಅಲ್ಲ.
ಏ ರಾಜ ಹಡಿಸಿ ಮಗನ, ನಾಯಿ ಯಾಕೆ ಕಡ್ದು?
ಹಾಂ ಏನ್ರಿ? ನಾಯಿ ನನಗೆ ಕಡಿತ್ರಿ, ಅದಕ್ಕಾಗಿ ನಾನು ಅದನ್ನ ನಾನು ಕಡದ್ನಿ. ಅದಕ್ಕಾಗಿ ಅಲ್ಲ ಲೆಕ್ಕ ಚುಕ್ತಾ ಮಾಡ್ಬೇಕ್ರಿ ಸಾವ್ಕಾರ.
ಅವನ ಹಡಿ ನಾಯಿಗೆ ಯಾವಾರ ಕಡ್ದಾನೇನೋ ಜೀವನದಾಗ ಹಡಿಸ್ಕಣ ಮಗನ.
ನೀವು ಮಾಡ್ಸ್ಕೊಂಡ್ಲೆ
ಇಂಜೆಕ್ಷನ್ ಇವೇನು ಮಾಡಿಸ್ಕೋತಾನ, ನಾಯಿಗೆ ಮಾಡಿಸ್ಬೇಕ, ಇವ ಅದನ್ನ ಕಡ್ದಾನ.
ಆ ನಾಯಿ ನನಗೆ ಕಡಿತ್ರಿ, ನಾನು ಅದಕ್ಕೆ ಕಡ್ದು ಬನ್ರಿ ಅದಕ್ಕಾಗಿ.
ನಾವು ಎಲ್ಲಿ ಹಡಿಸಿ ಮಗ ಕಟ್ಬಿದ್ದಾನೋ ನಾವು. ಏ ಗಪ್ಪ ಮರ ಗಪ್ಪ ಹಡಿಸ್ಕಣ ಮಗ.
ಕಾಕ ಇವಂಗ ಏನು ಎಷ್ಟ್ ಹೆಣ್ಣು ನೋಡುದು ಇವಂಗ?
ಏ ಕುಂಡ್ರು, ಏ ಕೆಟ್ಟ ಬಿಸಿಲು ಯಾರಿಗೆ ಇವಂಗ? ಏ ಏನು ಮಾಡೋದು ಬಿಡ. ಈಗ ಹೆಂಗಂದ್ರೆ ನೋಡಿದಲ್ವ ಅಲ್ಲೇ ಪಾವನ್ಯಾರ.
ಹಿಂಗಾರ ಎಲ್ಲಿ ನೋಡಕ್ ಹೋಗುದು ಹೆಣ್ಣು ಇವಂಗಿನ್ನ?
ಹಂಗಲ್ವೋ, ನಮ್ಗೆ ಆಗೈತಿ ಹೋಗೈತಿ, ಎಲ್ಲೆಡಿಗಿತ್ತು ಎಲ್ಲ ಮಾಡ್ತು. ಈ ಹಡ್ಸಿ ಮಕ್ಳಿಗೆ ಮದಿವಿಲ್ಲ, ಮುಂಜಿಲ್ಲ, ಮನಸ್ಸು ಹುಡುಗಾಡಿಲ್ಲ. ಇವ್ರು ಎಲೆ ಅಡಿಕೆನೋ ಇವ್ರು ಕುಡಿದೇನೋ, ಹೆಣ್ಣು ಯಾರು ಕೊಡ್ತಾರೋ ಇಂಥ ಕಾಲದಾಗ?
ಇವಂಗ ಯಾರು ಕೊಡ್ತಾರೋ ಹೆಣ್ಣು ಹಿಂಗೆ ಹಿಂಗೆ ಮಾಡ್ರ?
ಕಾಕ ದೋಸ್ತ್ರು ಹೇಳ್ಯಾರ ನಂಗೆ ದಿನ 40 ಸ್ಟಾರ್ ತಿನ್ನತ್ ಬಾ ದಪ್ಪ ಹಾಕಿ ಹೆಣ್ಣು ಕೊಡ್ತಾರ ಅಂತ ಹೇಳಿ. ಅದ್ ನೋಡಿ ನೋಡಿ ನಾನು 40 ಅಲ್ಲ 50 ತಿನ್ ಕರಿ ಅದೇನು ಆಗಬಾದ್ನೆ.
ನಿನ್ನ ಹಿರಿದವಳನ್ನ ಹಡ್ಡಿ ಸ್ಟಾರ್ ತಿಂದ್ರೆ ಯಾವಾರ್ದ ಅಮ್ಮಕ್ಕ ನಾನು ನಿನ್ನ ಅವ್ನ ಕ್ಯಾನ್ಸರ್ ಬರ್ತೈತೆ. ಏ
ದೋಸ್ತ್ರು ಹೇಳ್ರಿ ಕಾಕ, ಅವ್ರು 40 ಹೇಳ್ಯಾರ ನಾ 50 ತಿನ್ ಕರಿ ಏನು ದಪ್ಪ ಆಗೋದ್ನಿ.
ಏ ಬಡಿತನ.
ಕಾಕ ಇನ್ನೊಂದು ಬಿಡಿ.
ಏ ನಿನಗೆ ಎಲ್ಲಿ ಇನ್ನೇమి ನಿನಗೆ ಹೆಣ್ಣು ನೋಡಾಕ ನಾನು ಎಲ್ಲೂ ಕರಿಬೇಡ.
ಹಾ ಕಾಕ ಹಂಗೆ ಮಾಡು ಕಾಲ್ ಕಾಲ್ ಬೀಳ್ತ
ಏ ಇಲ್ಲಪ್ಪ, ಹೊಟ್ಟೆ ಬರಂಗಿಲ್ಲದವ್ರನ್ನ ಎಲ್ಲಿ ಹೋದ್ರು ಅಸಹ್ಯ ಹಡಿಸಿ ಮಗನ, ಚೀಪ ಹಡಿಸಿ ಮಗನ ತಂದ
ನನ್ನಂತಿ ಕರಿಬೇಡಪ್ಪ ಎನ್ನ ಇವಂಗ ಹೆಣ್ಣು ನೋಡಕ.
ಏನು ಕರಿತೋ. ಈಗ 3 ತಾವದಲ್ಲಿ ನೋಡಿದ್ವು ಇದ ವಾರದಾಗ ಕಾಲ್ ಮರ್ಲಿ ತೊಗೊಂಡು ಬೆನ್ನ ಹತ್ತಾರ ಮಂದಿ.
ಕಾಕ. ಇನ್ನು 30 ಅವನಲ್ಲಿ ನೋಡಿ ನೆಕ್ಕಿ ಒಂದಾರು ಫಿಕ್ಸ್ ಆಕೈತೆ.
ಏನು ಜೀವನ ಬಿಟ್ಟು ಇದನ್ನ ಮಾಡ್ಲಿ ನಾ ಹೆಂಡ್ರ ಮಕ್ಕಳೇ ಅಲ್ಲ. ನಾನು ಹೆಂತೂ ಸತ್ತಾಳ್ಬೇಡ. ಈ ಹೊಲ ಮನೆ ಬಿಟ್ಟು ಇದನ್ನ ಮಾಡೋದೈತಿ ನಿನ್ನವನೇ. ಚಂದಂಗೆ ಇಷ್ಟಾರ ಪಾರ ತಿನ್ನೋದು ಬಿಡು, ಚಂದಂಗೆ ಎಲ್ಲೊಳ್ಳೆ ಕೂಳ ತಿನ್ನುತ್ತ ಬಾ, ನಸಿಗಿನ ಎದ್ದ ದುಡಿತು ಬಾ ಪೈಲ್ವಾನ್ ಹಂಗಾಗ. ಈಕಿನ ನೋಡಿ ಇಲ್ಲಿ ಈಕಿ ರಟ್ಟಿ ನೋಡಿ, ಈಕಿನ ಕೋಳಿ ಚಂದ್ರ ಕೋಳಿ ಹಂಗಾಗೈತಿ. ಏನ
ಸ್ಟೀಲ್ ಐತೆ ಕಾಕಿದೆ ಅಲ್ಲ.
ಹೋಗೋ ನಾವನ್ ಹಡ್ಡಿ ಒಂದು ಸ್ಟೀಲ್ ಅದ
ಹಾಂ
ಕಾಕ ಒಂದು ಕಟ್ಟಿ ನೋಡ್ನು, ಕಲ್ ತೊಂದ ಕಡಲ ಅಂದಿದ್ದ ನೋಡ್ನು.
ಅವನ ಹಡ್ಡಿ ತಂದು ನೋಯಿಸ್ತಾ ಇಲ್ಲ, ನೋಯಿಸ್ತಾ ಸ್ಟೀಲ್ ಐತತಿ.
ಸ್ಟೀಲ್ ಐತತ್ತ,
ನಾವು ಎಂಥ ಹಡಿಸಿ ಮಕ್ಳು ಕಟ್ಬಿದ್ರು.
ಸ್ಟೀಲ್ ಐತತ್ತ
ಏ ನಮ್ಮ ಕಾಲ್ದಾಗ ಹಿಂಗಿದ್ರಿಕಿಲ್ಲ ಹುಡುಗರ್ಯ. ನಮ್ಮ ಕಾಲ್ದಾಗ ಈ ವಯಸ್ಸಾಗಿದ್ದಾಗ 1 ಕ್ವಿಂಟಲ್ 50 ಕಿಲೋ, 1 ಕ್ವಿಂಟಲ್ 60 ಕಿಲೋ ಹಿಂಗೆ ತೆಕ್ಕಿ ಎಬ್ಬಿಸ್ಬಿಡ್ತಿದ್ದು.
ನೋಡಪ್ಪ. ನೀ ನೋಡಪ್ಪ, ಕಾಲೇಜಿ ನೀ ಹಿರಿತಾನ ಮಾಡ್ತೀಯ, ಅವನ ಜೊತೆ ಹೋಗಿ ನೀ ಹೆಣ್ಣು ನೋಡಕ್ ನಾ ಅಂತ ಏನು ಬರಂಗಿಲ್ಲ.
ಏ ಏನು ಹೋಕ್ಯೋ ಮಾರ, ಎಲ್ಲಿ ಹೋದ್ರು ಅವಮಾನ ಬರೇ. ನಾವು ಹಡಿಸೇನು
ಕಾಕ ಮೈ ನಾನು 2 ಕ್ವಿಂಟಲ್ ಹೊತ್ತಾನೆ ಕಬ್ಬ.
2 ಕ್ವಿಂಟಲ್. ಏ ನಿನ್ನ ಸುಳ್ಳು ಮಾತಾಡೋಕು ಒಂದು, ಸುಳ್ಳು ಮಾತಾಡೋಕು ಒಂದು. ಏ ನಡಿಯಪ್ಪ, ಏ ಇವನ್ ಜೋಡಿ ಏನು ಮಾತಾಡ್ತೀವಿ ಇವ್ರು? ಯಾವ 50 ಸ್ಟಾರ್ ತಿಂದು. ಈ ಹಡಿಸಿಗಣ ಮಕ್ಕಳ ಹೆಣ್ಣು ನೋಡಕ್ಕೆ ಕರ್ಕೊಂಡು ಹೊಕ್ಕಾರು, ಕಾಯಿಗೆ ಮೂತಿ ಹಂಗೆ ಮೂತಿ ಮಾಡ್ಕೊಂಡು ಹಡಿಸಿಗಣ ಮಕ್ಕಳ ಹೆಣ್ಣು ಕೊಡೋರು ಕೊಡೋಂಗಿಲ್ಲ. ಎಲ್ಲಿ ಹೋದ್ರು ಕಿಮ್ಮತ್ತಿಲ್ದಂಗೆ ಹೋಗಿ ಬರೋದೈತಿ. ತಂಗಿ ಲಸ್ಮವ್ವ,
ಹಾಂ ರೀ,
ಇದೇನವ
ನೋಡ್ರಿ, ತಗದು
ಏನು ತೆಗೆದು ನೋಡುದ?
ವಿಡಿಯೋ ನೋಡ್ರಿ.
ನಾ ಹೇಳಿದ್ ಮಾಡಿದೆ.
ಅಣ್ಣ, ನಿಮ್ಗೆ ಒಂದ್ ಸ್ವಲ್ಪ ತಿಳಿತಿದ್ದಿಲ್ರಿ?
ನೀ ಒಟ್ಟ ನನಗ ಅನ್ನ ಅನ್ಬೇಡ. ನೀ ಅನ್ನ ಅನ್ನೋದ್ ನನಗ್ ಸಹಿಸಕ್ಕಾಗೋಲ್ಲ. ನಿನಗ ಅವಾಗ ಹೇಳಿನ, ಕಾಲ ಮರ್ಲೆ ಬಿಡಿನಿ, ನಿನ್ನ ಬಾಯಾಗ ಎಷ್ಟು ಬೇಗಳದಾವಲ್ಲ ಎಲ್ಲಾ ಬೇಗಳಾನು ಬೇ, ಆದ್ರ ಅನ್ನ ಒಂದ್ ಅನ್ನಕ್ ಹೋಗ್ಬೇಡ.
ನೋಡ್ರಿ ಅಣ್ಣ, ನಿಮ್ ಕೈ ಮುಗಿತೀನಿ, ಹಿಂಗ್ ನನ್ಗ ಕಾಡ್ಸಕ್ ಹೋಗ್ಬೇಡ್ರಿ. ನಿಮ್ಗೊಂದ್ ಸತಿ ಹೇಳಿದ್ ಅರ್ಥ ಆಗಿಲ್ಲೇನ್ರಿ? ಏನ್ ಅಂತಾರಿ ಆಜು ಬಾಜು ಮಂದಿ?
ನಮ್ಮನ
ಮಾವಾರ ಮಾವಾರ ನಿಂದ್ರಿ ಇಲ್ಲಿ.
ಕೊಡ್ಲಿಲ್ಲಿದೆ
ಮಾವಾರ ಇಲ್ಲಿ ನೋಡ್ರಿ, ಒಂದ್ ನಿಮಿಷ ಸಮಾಧಾನ ಮಾಡ್ಕೋರಿ.
ಒಟ್ಟ ಮಾತಾಡಬೇಡ,
ಮಾವಾರ ಒಂದ್ 5 ನಿಮಿಷ ಕುಂದ್ರಿ, ಸಮಾಧಾನ ಮಾಡ್ಕೋರಿ. ನಾ ಹೇಳೋದನ್ನ ಕೇಳ್ರಿ.
ಒಟ್ಟ ಮಾತಾಡ್ಬೇಡ, ಒಟ್ಟ ಮಾತಾಡ್ಬೇಡ.
ನಿಮ್ ಮಗ ಬರ್ಲ್ರಿ, ಅವ್ರ ಮುಂದ್ ಹೇಳೋಣ ಒಂದ್ ಸ್ವಲ್ಪ.
ಆ ಮಗನ ಒಟ್ಟ ಬಿಡಂಗಿಲ್ಲ ಅವನ.
ಮಾವಾರ ಮಾವಾರ ಇಲ್ಲಿ ಬರ್ರಿ, ಒಂದ್ 5 ನಿಮಿಷ ಕುಂದ್ರಿ, ನಾ ಹೇಳೋದ್ ಕೇಳ್ರಿ. ಮಾವಾರ
ಅವನ ಕುರ್ಪಿ ಎಲ್ಲಿಟ್ಟಾರು?
ಮಾವಾರ ಇಲ್ಲಿ ನೋಡ್ರಿ ಮಾವಾರ, ಒಂದ್ 5 ನಿಮಿಷ ಕುಂದ್ರಿ, ನೀವು 5 ನಿಮಿಷ ಕುಂದ್ರಿ, ಸಮಾಧಾನ ತಗೋರಿ.
ಒಟ್ಟ ಬೇಡ, ಒಟ್ಟ ಬೇಡ, ಒಟ್ಟ ಕುಂಡ್ ನನ್ನ ಸಮಾಧಾನ ಮಾಡಕ್ ಹೋಗ್ಬೇಡ, ಒಟ್ಟ ಸಮಾಧಾನ ಮಾಡಬೇಡ.
ನಾ ಹೇಳ್ತೀನಿ ಮಾವಾರ. ಅಲ್ರಿ ಮಾವಾರ, ಈ ಸಂಕಟ ನಾನು ತಡ್ಕೊಂಡೀನಿ. ಅವ್ರು ಬರ್ಲಿ, ಅವ್ರ ಮುಂದ್ ಹೇಳೋನ್ ತಡೀರಿ ಒಂದ್ ಸ್ವಲ್ಪ.
ಅವ್ರ ಅತ್ತಂಗ್ಯಾರನ್ನ ಏನು ಮಾಡಿದ್ವು, ಅವ್ರ ಅವನ್ನ ಏನು ಮಾಡಿದ್ವು, ಅವ್ರು ಏನು ಮಾಡಿದ್ವು ಅವ್ರಿಗೆ? ಹಾ, ಬೋಸಡಿ ಮಗ ಬಂದ ಆ ತಂಗಿ ತಂಗಿ ಅಂತ ನಮ್ಮ ಮುಂದೆ ನಿನಗ ನಾವಿಲ್ದಾಗ ಈ ನಾಟಕ ನಡೀತಾನೋ? ಹಾ,
ಅಣ್ಣ, ನಿನ್ ಮಗ ಹೇಳಿರ ನಂಬಕತ್ತಿಲ್ ಮಾವ, ನಾನಾರ ಏನ್ ಮಾಡ್ಲಿ?
ಅವನವನ ಆ ಮಗನ ಮೊದಲು ಬಿಡಂಗಿಲ್ಲ, ಆ ಮೊದಲ ಮಗನ ಬೇಡ.
ಮಾವ ಇಲ್ಲಿ ನೋಡ್ರಿ ಮಾವಾರ. ಅಯ್ಯೋ ರೀ
ಇನ್ನೊಬ್ರು ಸ್ವಸ್ಥಾರಂದ್ರೆ ಇವ್ರು ಹೇ ಏ
ಮಾವಾರ, ನಿಮ್ ಕೈ ಮುಗಿತೀನ್ರಿ, ಸುಮ್ನೆ ನೀವು ಇದನ್ ಮಾಡಕ್ ಹೋಗ್ಬೇಡ್ರಿ, ಒಂದ್ 5 ನಿಮಿಷ ತಡೀರಿ.
ಒಟ್ಟ ನನಗೆ ತಡಿಯನು ಹಾಕೋಬೇಡ. ಈ ಬೋಳಿ ಮಗನ ಬಿಡಂಗಿಲ್ಲ. ಈ ಬೋಸಡಿ ಕದಲ್ಲ ನಿನ್ನ ಗಂಡ, ಆ ಬೋಸಡಿ ಮಗ್ಗ ಮೊದಲು ಅವನು ಮುಕ್ಕಳ್ಯಾಗ ಹೊಕ್ಕಿ ಆಡ್ತಾನಲೇ, ಆ ನಮೂನಿ ದೋಸ್ತಿ ಮಾಡ್ತಾನೋ ಅವನ.
ಮಾವಾರ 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 ಇಲ್ಲಿ ನೋಡ್ರಿ ಮಾವಾರ, ನಿಮ್ ಕೈ ಮುಗಿತೇನ್ರಿ.
ಆ ಬೋಸಡಿ ಮಕ್ಕಳು ತಿಂದದು ಉಂಡದು ಅವ್ರು ಅವನು ಬರ್ಲೆ,
ಇಲ್ಲಿ ನೋಡ್ರಿ, ಅವ್ರು ಬರ್ಲಿ, ಒಂದ್ 5 ನಿಮಿಷ ತಡೀರಿ, ಸಮಾಧಾನ ಮಾಡ್ಕೋರಿ ಮಾವಾರ.
ಅವನು ಹೆತ್ತಿವ್ರ.
ಮಾವಾರ ಒಂದ್ 5 ನಿಮಿಷ ತಡೀರಿ, ಬರ್ಲ್ರಿ ಅವ.
ಗಪ್ ಗಪ್ರಿ ಸುಮ್ಮ ಕುಂಡ್ರ.
ಮತ್ತೆ ಪಾ ಮುತ್ತು, ನೀನ್ ಪಾರ್ಟಿ ಬರಾಬರಿ ಆತಲ್ಲ?
ಏ ಬರೋಬ್ರಿ ಆತ್ಲು ಮರ, ಎಂದೂ ನಾ ಐತೈತಿ ಎಂದೂ ತಿನ್ನವಲ್ಲ.
ಏ ಐದು ತುತ್ತಿ ಅಲ್ಲೋ, ಎರಡು ಬೀರ್ ಬೇರೆ ಕುಡ್ದಿದ್ನಿ.
ಅದನಪ್ಪ ಇಟ್ಟು ಟೇಸ್ಟ್ ನಾ ಯಾವಾಗ ನೋಡಿಲ್ಲ. ಆದ್ರೂ ಡಾಬಾದವ ಭಾರಿ ಮಾಡಿದ್ದಪ್ಪ ಅಡುಗೆ ಅದನ್ನ. ಹಾಂ, ನಾಪ ಇಲ್ಲೇ ಕೂತಾನಲ್ಲ ಹೊರಗೆ.
ಕಾಕ ಯಾಕೋ ಹೊರಗ ಕೂತಾನ. ಮತ್ತೇನಪ್ಪ ಕಾಕ, ಯಾಕೋ ಹೊರಗೆ ಕೂತಿಲ್ಲ?
ಬರ್ರಪ್ಪ ಕೂತ್ ಆರಾಮದ್ರಿ?
ಏ ಆರಾಮದನ್ ಕಾಕ.
ಎಲ್ಲಿ ಹೋಗಿರಪ್ಪ?
ಎಲ್ಲಿಲ್ಲ, ಊರಾಗ ಹೋಗಿದ್ದಾಳ.
ಎಲ್ಲಿ ಇಲ್ಲೇ ಇದ್ದಾಳ ಊರಾಗ.
ಕುಂಡ್ರಿ ಕುಂಡ್ರಿ ಕುಂಡ್ರಪ್ಪ.
ಕೊಂಡಪ್ಪ ಅಣ್ಣ ಕಡೆ ಹತ್ತು ಮ್ಯಾಲ.
ಈ ಯಾಕಪ್ಪ ಕಾಕ?
ಯಪ್ಪ ಯಾಕಪ್ಪ
ಹಾಂ, ಯಾಕ ಎಲ್ಲಿ
ನನ್ನ ದೋಸ್ತನೇ ಯಾಕೆ ಹೋಯ್ತ್ನಿ?
ಯಾಕ ಯಾವ ದೋಸ್ತ? ಎಲ್ಲಿ ದೋಸ್ತ? ಎಲ್ಲಿ ದೋಸ್ತ?
ಏ ನಿನ್ನ ಅವ್ನು ಯಾಕೆ ಬಿಡಾಯ್ತಿ?
ಎಲ್ಲಿ ದೋಸ್ತ?
ಯಾಕ ನೀ ಹೇಳಿ ಹೇಳಿ ಕೇಳಿ ಬಿಡ್ಲೆ, ಯಾಕೆ ಬಿಡಾಯ್ತಿ ಏನ?
ಎಲ್ಲಿ ದೋಸ್ತ? ಬೋಸಡಿ ಮಗನ ಎಲ್ಲಿ ದೋಸ್ತ?
ಏ
ಇವ ದೋಸ್ತಿವ? ಈ ಮಗ ದೋಸ್ತಿವ?
ಏ ನೀ ಮನುಷ್ಯ ಅದ ಏನದ ಯಾಕೆ ಬಿಡೈತಿ? ಹೇಳ್ಯಾರ ಕೇಳ, ಎದಕ್ಕೆ ಸಂಬಂಧ ಬಿಡೈತಿನಿ?
ಗಿಡ ಹಡಿಸಿ ಮಗ ಅದಾನವ, ದೋಸ್ತ ಅಲ್ಲವ, ನೀಚ್ ಹಡಿಸಿ ಮಗ ಅದಾನ. ಉಂಡೆ ಅಡಿಯಾಗ ಹುಚ್ಚು ಹೋಯ್ತಾನೆ.
ಏ ಅವ ಏನ್ ತಪ್ಪಣ್ಣ ಅದನ್ನಾರ ಹೇಳ.
ಏನು ತಪ್ಪು ಏನು ತಪ್ಪು ಏನು ತಪ್ಪು ಮಾಡ್ಯಾನು? ಏನು ತಪ್ಪು ಮಾಡ್ಯಾನು?
ಯಾಕ್ರಿ ಕಾಕ ಯಾಕೆ ಭಯ ಮಾಡತ್ತೀರ?
ಏನಿಲ್ಗಪ್ಪ, ಏನಿಲ್ಗಪ್ಪ. ಇವನ ಹಿರದವಳನ ಹಡ್ಡಿ ಇವನ ನಿನ್ನ ಹೆಂಡತಿ ಮೇಲೆ ಕಣ್ಣು ಹಾಕ್ಯಾನೆ, ನಿನ್ನ ಹೆಂಡತಿ ಮೇಲೆ ಕಣ್ಣು ಹಾಕ್ಯಾನೆ
ಏ ಯಪ್ಪ ಏನ್ ಹೇಳತ್ತಿ? ನನ್ನ ದೋಸ್ತ್ ಹಂಗೆಲ್ಲ ಮಾತಾಡ್ಬೇಡ ನೀ.
ನಿನ್ನ ದೋಸ್ತ.
ಈ ಕಾಕನ ಅಂತದ್ ಏನ್ ಮಾಡ್ಲಪ್ಪ?
ಇಕ್ಕಿನ ಕಡ್ದ ಇರ್ತಾನೆ ಈಕಿನ.
ಏ ಏ ದೋಸ್ತ್, ನಾ ಏನು ಮಾಡ್ಲ ಅಂತದ.
ಮಾವಾರ.
ನೀನು ಮಾಡಿಲ್ಲ, ನೀನು ಮಾಡಿಲ್ಲ.
ನನ್ನ ದೋಸ್ತರ ಮೇಲೆ ಯಾಕೆ ಸಂಶಯ ಮಾಡ್ಬೇಡಪ್ಪ.
ಫೋನ್ ಹೇಳೈತಾ? ತಗೋಡ ಫೋನ್ ತರ ಹೋಗ. ಸವಳನ ಅಡ್ಡಿ ತಗೋ ನೋಡ, ಈ ಬೋಸಡಿಕೆಗೂ ತೋರ್ಸ ನೋಡ, ತೋರ್ಸ.
ಎಲ್ಲಿತೀನ
ಏನತ್ತ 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 ಏನತ್ತ? ಬಂದ್ ಮಾಡು ಮೊಬೈಲ, ಮೊಬೈಲ್ ಬಂದ್ ಮಾಡ, ಬಂದ್ ಮಾಡ. ಯಾಕೋ ಏನತ್ತ ತಿಳ್ಕೊಂಡಿ? ನಾನು ಸೊಸೆ ಅಂದ್ರೆ ಏನು ತಿಳ್ಕೊಂಡಿ?
ಏನಿಲ್ಲ ಕಾಕ, ನಂದು ತಪ್ಪಾತ್, ನಂದು ತಪ್ಪಾತ್ ಕಾಕ, ನಿನ್ ಕಾಲ್ ಬತ್ನ.
ಹಾಂ, ಏನು ತಪ್ಪಾಕತಿ? ಅಂಥವ್ರ ದೋಸ್ತಿ ಮಾಡ್ತೀವಿ ಬೋಸಡಿಕೆ, ಅಂಥವ್ರ ದೋಸ್ತಿ ಮಾಡ್ತೀವಿ, ಇಂಥವ್ನ ದೋಸ್ತಿ ಇವನ ಮನೆಗೆ ಕರ್ಕೊಂಬರ್ತಿ, ಎಂಥವ್ರ ಮನೆಗೆ ತರ್ಬೇಕು ಗೊತ್ತಿಲ್ಲ ನಿನಗೆ?
ಯಪ್ಪ ನನಗರ ಏನು ಗೊತ್ತ?
ಏ
ದೋಸ್ತ್ ದೋಸ್ತ್ ಅಂತೇಳಿ 20 ವರ್ಷ
ದೋಸ್ತ ದೋಸ್ತ ಅಂತೇಳಿ ನಿನ್ನ ಎಡಿಯಾಗ ಉಂಡ ನಿನ್ನ ಎಡಿಯಾಗ ಹುಚ್ಚ ಹೋದ ನಿನ್ನ ಹೆಂಡತಿ ಮೇಲೆ ಹಾಕಿದಾನ ಕಣ್ಣೇ ಬೋಸಡಿಕೆ. ಇವನ್ ಹೆಂಡತಿಗೆ ಏನಾರ ಅಂದಿದೀನಿ?
ಇಲ್ಲಪ್ಪ, ಅವ ಹಿಂಗ್ ಮಾಡ್ತಾನಂತೇಳಿ ನನಗರ ಏನು ಗೊತ್ತೈತಿ?
ಅವನ ಹೆಂಡತಿಗೆ ಬಾಯಿ ತುಂಬ ಅಕ್ಕ ಅನ್ನೋದು ಮಾತಾಡಂಗಿಲ್ಲ ಓನಿ. ಏ ನಾಚಿಗೆಡಿ. ಈಗ ಮಿಲ್ಟ್ರಿ ಅವ್ರ ಹೆಂಡ್ರನ್ನ 6-6 ತಿಂಗಳು ಬಿಟ್ಟು ಹೋಗಿರ್ತಾರ. ಇಂಥ ಹಡಿಸಿ ಮಕ್ಳಿದ್ರಿ ಗತಿ ಏನವ್ರದ? ಹಾ, ರೈತರು ಇನ್ನೊಂದು ಊರಿಗೆ ಹೊಲ ಮಾಡಿರ್ತಾರ, ಅಲ್ಲಿ ಹೋಗಿರ್ತಾರ, ಅವ್ರ ಹೆಂಡ್ರ ಮನ್ಯಾಗ ಬಿಟ್ಟು ಹೋಗಿರ್ತಾರ. ಇಂಥ ಹಡಿಸಿ ಮಕ್ಕಳಿದ್ರೆ ಏನ್ ಗತಿ?
ಕಾಕ, ನಾ ಏನೋ ಇದೊಂದ್ ಸಲ ಹೇಳ್ತೀನಿ, ಕಾರ್ಬಾರ್ ಮಾಡಿನ ತಪ್ಪಾಗೈತ್ ನಂದ.
ನಿನ್ನ ಕಡ್ದ ಬಿಡ್ತಾನೆ, ಮಾತಾಡ್ಬೇಡ. ಮಾತಾಡಿ ಮತ್ತೆ ನನ್ನ ಕಾಲು ಬಿಡಿದ್ರೆ ಹಾಕಿದ್ ಬೇಡ. ನನ್ನ ಕಾಲಲ್ಲ, ಈಗ ದುಬೈ ಕೆಲ್ಸಕ್ಕೆ ಹೋಗಿರ್ತಾರೆ 108 ಮಂದಿ ದುಡಿಯಾಕ, ಹೆಂಡ್ರನು ವರ್ಷ ಗಂಟ್ಲೆ ಬಿಟ್ಟ. ಅಂಥವ್ರ ಮನಿ ಮಗ್ಳು ಇಂಥ ಗಿಡಗಿದ್ರ ಗತಿ ಏನ? ಏ ನೋಡ್ರಿ ನೋಡ್ರಿ ನಾಚ್ರಿ.
ಇವ್ನು ಏನೋ ತಿಳ್ಕೊಂಡಿದ್ದು ಬಿಡೋ ಕಾಕ, ನಾವ ಇವ್ ಹಿಂಗ್ ಮಾಡ್ತಾನ ನಮ್ಗಾರ ಏನ್ ಗೊತ್ತೈತ್ರಿ?
ಏನ್ ದೋಸ್ತಿ ಮೋಸಗಾರ ಮಾಡ್ತಿ?
ಏನು ವಿಚಿತ್ರ ಜಗತ್ತು ಪತ್ತಪ್ಪ ಅವನವನ ಹಟ್ಟಿ ಹೊಲಕ, ಎಷ್ಟು ವಿಚಿತ್ರ ಜಗತ್ತಿದೆ. ಹಂಗಲ್ಲ, ನಮ್ಮ ಮನ್ಯಾಗ ಕುಂಡಿರ್ತಾನೋ, ನಮ್ಮ ಮನ್ಯಾಗ ಹೇಳ್ತಾನೋ, ನನ್ನ ಕಾಕ ತಾನು, ಇವ್ ನಮ್ಮ ಮುಂದೆ ಬಾಯಿ ತುಂಬ ತಂಗಿ ಐತಿಲ್ಲ. ಏ ನೀಚ,
ಏನೋ ಕೆಟ್ಟ ಬುದ್ಧಿ, ಏನೋ ತಪ್ಪು ಮಾಡೀನಿ, ಇದೊಂದ್ ಸಲ ಹೊಟ್ಟೆ ಹಾಕೊಂಡ್ಬಿಡಪ್ಪ. ಈಗ ಏನೇ ನಾ ಸ್ವಂತ ತಂಗಿಕಿಂತ ಹೆಚ್ಚು ನೋಡ್ಕೋತ್ನ.
ತಂಗಿ ಅನ್ನೋ ಶಬ್ದಕ್ಕ ಏನೂ ಇದೇ ಇಲ್ಲ, ಅದಕ್ಕೆ ಕಿಮ್ಮತ್ತ ಇಲ್ದಂಗೆ ಆಗಿ ಹೋಗ್ಬಿಡ್ತ. ಕೈ ಮುಗಿದು ಹೇಳ್ತಾನಪ್ಪ, ಮನಿ ಮಗ್ಲಿಗಿದಿ ನನ್ನ ಕುಡ್ಗೋಲ ನಿನ್ನ ರುಂಡ ಹಾಕೈತಿ ಮತ್ತ ನನ್ನ ಸ್ವಚ್ಛನ ಮುಟ್ಟದ ಧೋರಣೆ ಇನ್ನೇಮೆ ಬರಿಯಾಕಿಲ್ಲ. ಇಲ್ಲೊಳ್ಳಿ ಹಿಂಗೆ ಹಿಂಗೆ ಕೆಟ್ಟ ದೃಷ್ಟಿಲಿ ನೋಡ, ನಿನ್ನ ಮತ್ತೆ ಎಲ್ಲಿ ಕಡಿತನು ಯಾವಾಗ ಕಡಿತನು ನನಗ ಗೊತ್ತಿಲ್ಲ. ಮತ್ತೆ ಈ ಗೋಸಡಿ ಮಗ ಇವ ತಿರ್ಗವನ್ ಜೋಡಿ ರಾತ್ರಿಗಲಿ
ಇಲ್ಲ ಕಾಕ, ಇದೊಂದ್ ಸಲ ತಪ್ಪಾಗೈತಿ, ನಾನು ಸ್ವಂತ ತಂಗಿಕಿಂತ ಹೆಚ್ಚಪ್ಪ.
ಅಲ್ಲೋ ದೋಸ್ತ, ನಾನು ನಿನ್ನ ಸ್ವಂತ ಅಣ್ಣನಾಗ ನೋಡ್ಕೊಂಡಿನಿ, ಒಂದು ದೇವ್ರ ಥರ ಅಂತೇಳಿ ನಾನು ತಿಳ್ಕೊಂಡಿನಲ್ಲೋ. ನೀ ಹಿಂಗೆ ಮಾಡ್ತೀನೋದು ನನ್ನ ಕನಸು ಮನುಷ್ಯನಾಗ ಅಂದ್ಕೊಂಡಿರ್ತಿಲ್ಲ.
ದೋಸ್ತ, ನಂದು ತಪ್ಪಾಗೈತೋ, ನಿನ್ನ ದೋಸ್ತಿಗೆ ಮೋಸ ಮಾಡಿದ್ದ,
ದೋಸ್ತಿ ಒಳಗೆ ದೊಡ್ಡ ದೋಖ ಮಾಡಿದಪ್ಪ ನೀ.
ನಿನಗೆ ನಾ ದ್ರೋಹ ಮಾಡಬಾರ್ದಾಗಿತ್ತು, ಇದೊಂದು ಸಲ ಮಾಡಿದನು, ನಾನು ಕ್ಷಮಿಸ್ಬಿಡು ದೋಸ್ತ.
ನೀನ್ ಹೆಂತ ಹೇಳ್ರು ನಂಬಲಿಲ್ಲ ನೀ, ನಂಬಬೇಡ.
ದೋಸ್ತಿ ಮೇಲೆ ಪಟ್ಟ ನಂಬಿಕೆ,
ಹಾ ನಂಬಿಕೆ ಅತಿ ನಂಬಿಕೆ ಇಡಬೇಡ.
ನಂಬಿಕೆ ಇಟ್ಟು ಅವ ಮನೆಗೂ ಬರ್ತಿದ್ದ. ನಮ್ಮ ತವನ ಮ್ಯಾಲ ಅದಾನ್ ಬಿಡು ದೋಸ್ತದಾರ ಹಿಮ್ ಆಜು ಬಾಜು ಅಂತೇಳಿ.
ಇಂಥ ದೋಸ್ತರಿದ್ರ ಚಲ್ ಚಲ್ ದೋಸ್ತರು ಒಬ್ರು ಹೋಗತ್ಲೆ. ಬುದ್ಧಿ ಕಲ್ಕೋತಮ್ಮ, ನೀನ ಹೊರಗಿನವಲ್ಲ, ನಮ್ಮ ವಂಶಸ್ಥದಿ. ಕೈ ಮುಗಿತಾನೆ, ಇಂಥದ್ದು ಮಾಡಕ್ ಹೋಗ್ಬೇಡಪ್ಪ, ಯಾವಾಗ ಮಾಡಕ್ ಹೋಗ್ಬೇಡ. ಬೇಕಾದ್ರೆ ಇನ್ನೊಂದು ತಂದು ಮಾಡ್ಕೋ.
ಇಲ್ಲ ಕಾಕ, ಏನೋ ನಾನು ಸ್ವಲ್ಪ ಯಾವಾಗಾರ ಕುಡ್ತೀನಿ, ನಿಷೇಧಾಗ ಏನೋ ತಪ್ಪು ಮಾಡಿದನು, ಇದೊಂದು ಸಲ ನಾನು ಕ್ಷಮಿಸ್ಬಿಡು ಕಾಕ. ನೀ ಕಾಕ, ನಾ ತಪ್ಪು ಮಾಡೇನೆ ಇಲ್ಲ ತಲ್ಲ, ನಿಮಗೂ ಸಿಟ್ಟೈತೆ, ನಾನು ಕೊಲ್ತಿರಲ್ಲೋ ಕೊಂದ್ ಬಿಡ್ರೆ. ನನ್ನಂತ ಈ ನೀ ಸುಳಿ ಮಗ ಈ ಭೂಮಿ ಮ್ಯಾಗ ಇರಬಾರ್ದ. ನನ್ನ ತಪ್ಪಿನರು ನನಗೆ ಈಗ ಆಗೈತೆ. ತಂಗಿ, ನಾ ಏನೋ ತಪ್ಪು ಮಾಡಿನವ, ಇನ್ನು ನೀ ನನ್ನ ಸ್ವಂತ ತಂಗಿದ್ದಂಗ ಏನ ನಿನ್ನ ಕಾಲು ಬೀಳ್ತನು, ನಾನು ಕ್ಷಮಿಸ್ಬಿಡುವ. ಅಂಥದ್ದು ಏನಾರ ಬತ್ತಂದ್ರೆ ನಾನ ಮುಂದೆ ನಿಂತು ರಕ್ಷಣೆ ಮಾಡ್ತೀನಿ ನಿನ್ನ ಮ್ಯಾಗ.
ಕ್ಷಮ ಮಾಡಿಬಿಡು, ಕ್ಷಮ ಅದಕ್ಕಿಂತ ದೊಡ್ಡದು ಯಾವುದೂ ಇಲ್ಲವ, ಕ್ಷಮ ಮಾಡು ತಮ್ಮ.
ಯಪ್ಪ.
ಈಗ ತಮ್ಮ ಹೆಂಡ್ರನ್ನ ದೋಸ್ತರ ಮನ್ಯಾಗ ಬಿಟ್ಟು ಹೋಕಾರ, ಸೇಫ್ಟಿ ಇರ್ಲಿ ನಮ್ಮ ಹೆಂಡ್ರ ಅಂತೇಳಿ ನಾಲ್ಕು ನಾಲ್ಕು ದಿವಸ ಐದೈದು ದಿವಸ ಇನ್ನೊಬ್ಬರ ಮನ್ಯಾಗ ದೋಸ್ತರ ಮನ್ಯಾಗ ಹೆಂಡ್ರನ್ನ ಬಿಟ್ಟು ಹೋಕಾರ. ಹಿಂಗೆ ಆ ಥರ ಗತಿ ಏನು? ಈ ಜಗತ್ತಿನಾಗ ಸಂಬಂಧಕ್ಕೆ ಬೆಲೆನೇ ಇರಂಗಿಲ್ಲ, ದೋಸ್ತಿಗೆ ಬೆಲೆ ಇರಂಗಿಲ್ಲ.
ಏನು ಹೆತ್ರಾಡಿ ಎಲ್ಲಿ ಮಾಡ್ತೀರಿ ಮಾಡ್ರಿ, ಅದು ದೊಡ್ಡ ಮಾತಿಲ್ಲ. ಆದ್ರೆ ಒಳ್ಳೆತನದ ಎಲ್ಲಿ ಇರ್ತೈತಿಲ್ಲ, ಎಲ್ಲಿ ಉಣ್ತಿರ್ತಲ್ಲ ಅಲ್ಲಿ ಒಟ್ಟ ಹೇಳಕ್ಕೆ ಹೋಗ್ಬೇಡ್ರಿ. ದಯಮಾಡಿ ಯಾರು ಹೇಳ್ತಾನ, ಎಲ್ಲರಿಗೂ ಹೇಳ್ತಾನೆ, ನಿಮ್ಗಾರು ಹೇಳ್ತಾನೆ. ಇಲ್ಲ ನೀನು ತಲೆ ಕೆಡಿಸ್ಕೊಬೇಡಣ್ಣ, ಏನ ಹೋಗಿ ನಡಿ.
ಆಯ್ತು ಹೇಳು ದೋಸ್ತ್, ಇದೊಂದು ಸಲ ಏನೋ ಮಾಡಿದಿ, ನಿಮ್ಮ ಜೀವನದಾಗ ಹಿಂಗೆ ಒಟ್ಟ ಮಾಡಕ್ಕೆ ಹೋಗ್ಬೇಡಪ್ಪ. ಯಾಕಂದ್ರೆ ನಾನೇನು ಭಾಳ ನನ್ನ ಜೀವಕ್ಕಿಂತ ಹೆನ್ಸು ನಂಬೀನು ನಿನ್ನ, ಹಂಗೆ ಮಾಡಕ್ಕೆ ಹೋಗ್ಬೇಡ.
ಇಲ್ಲೋ ದೋಸ್ತ, ನನಗ ನನ್ನ ಏನೋ ಯಾರ್ಯಾರೋ ಮಾಡ್ತಾರಂತೇಳಿ ನಾನು ಮೈಂಡ್ ದೋಸ್ತ, ನನ್ನ ತಪ್ಪಿನವರು ಈಗ ಆತ್ ನನಗ. ನಾ ದೇವ್ರ ಅಂತ ಕಾಕನ ಕಳ್ಕೊತೀನಿ, ಏನ ನಮ್ದು 20 ವರ್ಷದ ದೋಸ್ತಿ ಕಳ್ಕೊತೀನಿ.
ಆತು ನೋಡು, ಇದೊಂದು ಸಲ ಏನೋ ತಪ್ಪು ಕೆಲಸ ಮಾಡಿದಿ,
ನಾನ ನಿನ್ನ ಜೋಡಿನ ಇದ್ದ ನಂಬಿಕೆ ದ್ರೋಹ ಮಾಡೇನ್ಲ.
ಇನ್ನು ಮ್ಯಾಲೇನ ಇನ್ನು ಮ್ಯಾಲೋ ತಪ್ಪಾಜಿ ನಾ ಹೇಳ್ತೀನಿ ಕೇಳು, ಯಾವತ್ತೂ ಇದು ಒಂದೇ ಹೆಣ್ಮಗಳಲ್ಲ, ಯಾವ ಹೆಣ್ಮಕ್ಳ ಮೇಲೆ ಇಂಥ ದೌರ್ಜನ್ಯ ನಡೀದು ಬೇಡ.
ಇರ್ಲಿಲ್ಲ ತಗೋ, ಬೇಡ ಬೇಡ.
ಅದು ಒಂದೇ ಸಾಕು ನಮಗೆ, ಹೆಚ್ಚಿನ ಏನು ಬೇಡ.
ಆಯ್ತಾಯ್ತು, ಹೋ ದೋಸ್ತ್, ನೀವು ಮನೆಗೆ ಹೋಗ್ರಿ.